ನಮಸ್ಕಾರ ರೈತ ಬಂದವರೇ ನಾನು ನಿಮ್ಮ ಪ್ರೀತಿಯ ಬಸವರಾಜ್ ಕೆರಾನ್ ಆರ್ಗ್ಯಾನಿಕ್ ದಾವಣಗೆರೆ ಇಲ್ಲಿ ನಾವಿವತ್ತು ಚಂದ್ರಾಯಪಟ್ಟಣದ ಹತ್ರ ಬರಗೂರು ಗೇಟ್ ಬರಗೂರು ಹ್ಯಾಂಡ್ ಪೋಸ್ಟ್ ಹತ್ರ ಒಂದು ಶುಂಠಿ ಪ್ಲಾಟಿಗೆ ಮೊದಲಿನಿಂದನೂ ಕೆರಾನ್ ಪ್ರಾಡಕ್ಟನ್ನು ಕೊಡ್ತಾ ಇದ್ದೀವಿ ಆ ರೈತರು ನಮ್ಮ ಜೊತೆ ಇದ್ದಾರೆ ಶುಂಠಿಗೆ ತಮ್ಮದೇ ಆದಂಥ ಶುಂಠಿಗೆ ನಮ್ಮ ಕೆರಾಣ್ ಪ್ರಾಡಕ್ಟನ್ನು ಮೂರ್ನಾಲ್ಕು ತಿಂಗಳಿಂದನೂ ಬಳಸ್ತಾ ಇದ್ದಾರೆ ಅವ್ರದ್ದು ಅಭಿಪ್ರಾಯ ಏನಿದೆ ರಿಸಲ್ಟ್ ಯಾವ ಥರ ಬಂದಿದೆ ಕೆರಾನ್ ಪ್ರಾಡಕ್ಟ್ ಯಾವ ರೀತಿ ಅವ್ರಿಗೆ ಉಪಯೋಗ ಆಗಿದೆ ಅನ್ನೋದನ್ನು ಅವ್ರ ಅವ್ರ ಮುಖಾಂತರನೇ ಕೇಳಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀವಿ ಸರ್ ನಮಸ್ತೆ ನಮಸ್ತೆ ಸರ್ ಇದು ಯಾವರು ಇದು ದೊಡ್ಡ ಮೊದಲು ಹ್ಞೂ ಎಷ್ಟು ಎಕರೆ ಇದೆ ಸರ್ ಪ್ಲಾಟ್ ನಿಮಗೆ ಒಂದು ಮೂರುವರೆ ಎಕರೆ ಸ್ವಲ್ಪ ಜ್ವರ ಮಾತ್ರ ಮೂರುವರೆ ಎಕರೆ ಮೂರುವರೆ ಎಕರೆ ಇದೆಯಾ ಶುಂಠಿ ನೀವು ಈ ಕೆರಾನ್ ಪ್ರಾಡಕ್ಟನ್ನು ಬಳಸಬೇಕು ಅಂತ ಯಾಕೆ ಅನಿಸಿದೆ ಸರ್ ನಿಮಗೆ ಒಂದು ಇಯರಿಯಿಂದ ನೋಡ್ತಾ ಇದೆ ಇದನ್ನು ಫೇಸ್ಬುಕ್ಕು ಅಲ್ಲಿ ನಂಬಿಕೆ ಮೇಲೆ ಗ್ಯಾರಂಟಿ ಕೇಳ್ತಾರು ನೀವು ಕೆಲವು ವಿಡಿಯೋಗಳು ನೋಡಿದ್ನಲ್ಲ ಅದೊಂದು ನಂಬಿಕೆ ಮೇಲೆ ನೋಡೋಣ ಟ್ರೈ ಮಾಡೋಣ ಅಂತ ಆರ್ಗಾನಿಕ್ ಅಲ್ವಾ ಒಂದ್ಸಲ ಯೂಸ್ ಮಾಡಿದ್ದೆ ಬೇರೆ ಕಂಪ್ನಿನ ಒಂದು ಟೂ ತ್ರೀ ಇಯರ್ಸ್ ಹಿಂದೆ ಈಗ ಹೊಸದಲ್ವಾ ಇದೆಲ್ಲೋಡ್ರು ಫೇಸ್ಬುಕ್ ಅಲ್ಲಿ ಅಲ್ಲಿ ವೀಡಿಯೋಸ್ ಹಾಕರಲ್ಲ ಇದೊಂದು ಟ್ರೈ ಮಾಡೋಣ ಒಂದು ಡ್ರಂಚಿಂಗ್ ಕೊಟ್ಟು ಅಂತ ಟ್ರೈ ಮಾಡಿದ್ರಿ ಈಗ ಎಷ್ಟು ಬಾರಿ ಇದಕ್ಕೆ ಡ್ರಂಚ್ ಕೊಟ್ಟಿದ್ದೀರಿ ಎಷ್ಟು ಬಾರಿ ಸ್ಪ್ರೇ ಮಾಡಿದೀರಿ ಒಂದು ಬಾರಿ ಡ್ರೆಂಚಿಂಗ್ ಮಾಡಿದ್ದೀವಿ ಎರಡು ಸ್ಪ್ರೇ ಕೊಟ್ಟಿದ್ದೀವಿ ಸ್ಪ್ರೇದೊಳಗೆ ಇದೊಳಗೆ ಕ್ಲೀನೇನು ಬಳಸ್ತೀವಿ ಸ್ಪ್ರೇ ಒಳಗೆ ರಾಪಿಡ್ ಹಾನು ಒನ್ ಲಿಟಾನು ಬಾಶು ಬಾಶು ಬಾಶ್ ಡ್ರೆಂಚಿಂಗ್ದು ರೆಗ್ಯುಲರಾಗಿ ಕ್ಲೀನಿಗೆ ಹೋಯ್ತಾರೆ ಮಾಡ್ತೀವಿ

ಮರಿಗಳು ನೋಡ್ರಿ ಇದು ಒಂದು ಗಡ್ಡೆದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಟೋಟಲ್ ಒಂದು ಗಡ್ಡೆ ಒಳಗೆ ಏನೈತಲ್ಲ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎವರೇಜ್ ಒಳಗೆ ಬಂದಿದ್ದಾವೆ ಪ್ರತಿ ಬೆಡ್ಡಲ್ಲೂ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇದೇ ಥರ ಮರಿಗಳು ಸಿಸ್ಟಮ್ ಏನೈತಲ್ಲ ಡೆವಲಪ್ಮೆಂಟ್ ಆಗಿದೆ ಇಲ್ಲಿ ಸರ್ ಇದ್ರ ಬಗ್ಗೆ ನಿಮಗೆ ಖುಷಿ ಇದೆ ಮಾಡಿರೋದ್ರ ಬಗ್ಗೆ ಆರಾಮಾಗಿ ಎಲ್ಲ ರೈತರು ಇದನ್ನು ಬಳಸ್ಬೋದು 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 ಏನು ತೊಂದರೆ ಧನ್ಯವಾದಗಳು